ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಗುರುವಾರದ ಶುಭೋದಯಗಳು. ಸ್ನೇಹಿತರೆ, ಈ ದಿನ ನಾನು ಬೆಳಗ್ಗೆನೆ ಬಾಬಾರವರನ್ನು ಪೂಜಿಸಿದ ಮೇಲೆ ಬಾಬಾನಲ್ಲಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳು, ದುಃಖ, ನೋವುಗಳು ದೂರವಾಗಲಿ, ಬಹಳ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿ ನಿಮಗೆ ಸಿಗಲಿ ಅಂತ ಹೇಳಿ ಗುರುವಿನಲ್ಲಿ ಪ್ರಾರ್ಥಿಸಿದ್ದೀನಿ ಸ್ನೇಹಿತರೆ. ಇವತ್ತಿನ ದಿನ ನಾನು ಬೆಳಗ್ಗೆ ಬಾಬಾರವರನ್ನು ಪೂಜೆ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ನಮ್ಮೆಲ್ಲರ ಜೀವನದಲ್ಲಿ ಒಂದು ಒಳ್ಳೆಯ ಭಾಗ್ಯ ಬರಲಿ, ನಮ್ಮ ಹಿಂದಿನ ಜನ್ಮದ ಕೆಟ್ಟ ಕರ್ಮ ಆದಷ್ಟು ಬೇಗ ನಶಿಸಲಿ ಬಾಬಾ ಅಂತ ಹೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದಿನ ಜೀವನ ಭವಿಷ್ಯ ಒಳ್ಳೆಯ ರೀತಿ ಇರಲಿ, ನಿಮ್ಮ ಅನುಗ್ರಹ ಆಶೀರ್ವಾದ ಸದಾ ಇರಲಿ, ನೀವು ನಮ್ಮ ಕೈ ಹಿಡಿದು ನಡೆಸಬೇಕು ಅಂತ ಹೇಳಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮನ್ನು ನಂಬಿ ನಾವೆಲ್ಲರೂ ನಡೀತಾ ಇದ್ದೀವಿ, ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿದ್ದೀವಿ, ನೀವು ನಮ್ಮ ಕೈ ಹಿಡಿದು ಮುಂದೆ ನಡೆಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಾಬಾರವರ ಹತ್ತಿರ ಎರಡು ಸಂಖ್ಯೆಗಳನ್ನು ನಾನು ಇವತ್ತು ತಗೊಂಡಿದ್ದೀನಿ ಸ್ನೇಹಿತರೆ. ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಆಗಿರ್ಬೋದು, ಸಂಬಂಧಗಳ ಬಗ್ಗೆ ಆಗಿರ್ಬೋದು, ನಮ್ಮ ಇಚ್ಛೆಗಳ ಈಡೇರಿಕೆ ಬಗ್ಗೆ ಆಗಿರಬಹುದು, ಹಾಗೆ ಜೀವನದ ಬಗ್ಗೆ ಆಗಿರ್ಬೋದು, ಈ ಎರಡು ಸಂಖ್ಯೆಗಳು ಏನು ಸಂದೇಶವನ್ನು ನಮಗೆ ಕೊಡ್ತವೆ ಅಂತ ಹೇಳಿ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ಸಂಖ್ಯೆಯನ್ನು ಆರಿಸ್ಕೊಂಡಾಗ ಒಂದೇ ರೀತಿಯ ಉತ್ತರ ಸಿಗೋದಿಲ್ಲ. ಬಾಬಾರವರ ಪಾದದ ಬಳಿಯಿಂದ ಎರಡು ಸಂಖ್ಯೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ಖಂಡಿತ ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಉಪಯೋಗವಾದ ಆಗುವ ವಿಚಾರ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಆ ಎರಡು ಸಂಖ್ಯೆಗಳ ವಿವರಣೆ ಏನು ಕೊಡುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನಾನು ಬಾಬಾರವರ ಪಾದಗಳಿಂದ ಆಯ್ಕೆ ಮಾಡಿಕೊಂಡಿರೋ ಸಂಖ್ಯೆ 7 ಸ್ನೇಹಿತರೆ. ಮೊದಲನೇದಾಗಿ ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ಬಾಬಾರವರನ್ನ ಸ್ಮರಣೆ ಮಾಡ್ತಾ ಅವರ ಪಾದದ ಬಳಿ ಇದ್ದ ಒಂದು ಚೀಟಿಯನ್ನು ತೆಗೆದಾಗ ಅದರಲ್ಲಿ ನನಗೆ ಸಿಕ್ಕಿರುವ ಸಂಖ್ಯೆ 7 ಸ್ನೇಹಿತರೆ. ಹಾಗಾದರೆ 7ರ ಸಂಖ್ಯೆ ನಮ್ಮೆಲ್ಲರ ಜೀವನದಲ್ಲಿ ಯಾವ ರೀತಿ ಶುಭ ಸಂದೇಶಗಳನ್ನು ಇವತ್ತು ಹೊತ್ತು ತಂದಿದೆ ಅಂತ ಹೇಳಿ ನಾವು ನೋಡೋಣವಾ? ಹಾಗಾದರೆ ಯಾರೆಲ್ಲ 7ರ ಸಂಖ್ಯೆಯನ್ನು ಆರಿಸ್ಕೊಂಡಿದ್ದೀರೋ ಅವರಿಗೆ ಮೊದಲನೇದಾಗಿ ನೀವೊಬ್ಬ ಒಳ್ಳೆಯ ವ್ಯಕ್ತಿಯಾಗಿದ್ದೀರಾ, ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮದ ಭಾವವಿದೆ, ಯಾರನ್ನೇ ಆಗಲಿ ಬಹುಬೇಗ ನಂಬ್ತೀರಾ. ಇದರಿಂದ ಕೆಲವು ಸಾರಿ ನಿಮಗೆ ದುಃಖ, ಸಮಸ್ಯೆಗಳು ಕೂಡ ಆಗಿದೆ. ಇದರಿಂದ ಯಾರಿಗೂ ಸಹಾಯ ಮಾಡಬಾರ್ದು ಅಂತ ಹೇಳಿ ಕೂಡ ನಿಮಗೆ ಅನಿಸಿದೆ. ಆದರೂ ಕೂಡ ಮತ್ತೆ ಯಾರಾದರೂ ಕಷ್ಟದಲ್ಲಿದ್ದವರನ್ನ ನೋಡಿದ ತಕ್ಷಣ ಸಹಾಯ ಮಾಡುವ ಮನೋಭಾವ ಅಂತಃಕರಣದವರು ನೀವಾಗಿದ್ದೀರಾ. ಎಷ್ಟು ಬೇಗ ನಿಮಗೆ ಕೋಪ ಬರುತ್ತೋ ಅಷ್ಟೇ ಬೇಗ ನಿಮ್ಮ ತಪ್ಪಿನ ಅರಿವು ನಿಮಗಾಗತ್ತೆ. ಮತ್ತೆ ನೀವು ಸ್ವಲ್ಪ ಹೊತ್ತು ಮೌನವಾಗಿದ್ದು ಎಲ್ಲವನ್ನ ಸರಿಪಡಿಸುವ ಪ್ರಯತ್ನ ಮಾಡ್ತೀರಾ. ನೀವು ಬೇರೆಯವರಲ್ಲಿಟ್ಟ ವಿಶ್ವಾಸವಾಗಿರ್ಬೋದು, ಪ್ರೀತಿಯಾಗಿರ್ಬೋದು, ನಂಬಿಕೆಯಾಗಿರ್ಬೋದು, ಅದಕ್ಕೆ ನಿಮಗೆ ಪ್ರತಿಯಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಮನ್ನಣೆ ಸಿಕ್ಕಿಲ್ಲ ಅನ್ನುವ ಕೊರಗು ನಿಮ್ಮಲ್ಲಿದೆ ನಿಜ. ಆದರೆ ನಿಮ್ಮ ಕರ್ಮಗಳ ಅನುಸಾರ ನಿಮಗೆ ಬೇರೆಯವರಿಂದ ಪ್ರೀತಿ, ಗೌರವ ಸಿಕ್ಕಿದೆ ಸ್ನೇಹಿತರೆ. 7ರ ಸಂಖ್ಯೆ ತಿಳಿಸ್ತಾ ಇದೆ ಸ್ನೇಹಿತರೆ. ನೀವು ಕೆಲವೊಮ್ಮೆ ಎಷ್ಟೇ ಒಳ್ಳೇದು ಮಾಡಲಿಕ್ಕೆ ಬಯಸಿದಾಗೂ ಕೂಡ ನಿಮಗೆ ಒಳ್ಳೆಯದಾಗಿಲ್ಲ ಅನ್ನುವ ಮನೋಭಾವನೆ ಇದ್ದರೂ ಕೂಡ ಒಳ್ಳೆಯ ಕರ್ಮಗಳನ್ನು ಮಾಡುವ ಸ್ವಭಾವವನ್ನು ನೀವು ಬಿಟ್ಟಿಲ್ಲ. ಇದರಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಮುಂದೆ ಒಳ್ಳೆಯ ಭವಿಷ್ಯ ಸಿಗಲಿದೆ. ನಿಮ್ಮ ಒಳ್ಳೆಯ ಕರ್ಮಗಳೇ ನಿಮಗೆ ನಿಮ್ಮ ಜೀವನದಲ್ಲಿ ಮುಂದೆ ಸಾಗಲಿಕ್ಕೆ ಅವಕಾಶಗಳನ್ನು, ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತವೆ. ನಿಮ್ಮ ಜೀವನದಲ್ಲಿ ಗುರುವಾಗಿ, ಮಾರ್ಗದರ್ಶಕರಾಗಿ, ರಕ್ಷಣೆಯಾಗಿ, ಸಹಾಯವಾಗಿ ಗುರುವೇ ಬಂದಿದ್ದಾರೆ. ನಿಮ್ಮ ಒಳ್ಳೆಯ ಮನಸ್ಸಿಗೆ, ವಿಚಾರಕ್ಕೆ ಈ ಕ್ಷಣ ನೋವು ಸಿಕ್ಕಿರ್ಬೋದು, ಆದರೆ ನಿಮ್ಮ ಭವಿಷ್ಯ ಬಹಳ ಉಜ್ವಲವಾಗಿದೆ. ಒಳ್ಳೆಯದಕ್ಕೆ ಕೇವಲ ಕೆಟ್ಟದೇ ಎದುರಾಗತ್ತೆ ಅಂತ ಹೇಳಿ ನೀವು ಚಿಂತಿಸ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದರೆ ಒಳ್ಳೆಯ ಕರ್ಮ ಮಾಡುವ ಯೋಚನೆ ಬಿಟ್ಟು ದಾರಿ ಬದಲಿಸಿಕೊಳ್ಬೇಡಿ. ಇದರಿಂದ ನಿಮಗೆ ಮುಂದೆ ತೊಂದರೆ ಆಗತ್ತೆ. ನೀವು ಒಳ್ಳೆಯ ಕರ್ಮಗಳನ್ನು ಮಾಡುವುದರ ಕಡೆ ನಿಮ್ಮ ಗಮನವನ್ನು ಹರಿಸಿ, ತಾಳ್ಮೆಯಿಂದ ಇರಿ, ಕೋಪವನ್ನು ಕಡಿಮೆ ಮಾಡ್ಕೊಳ್ರಿ, ಧ್ಯಾನದಲ್ಲಿ ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸ್ಕೊಳ್ರಿ. ಆಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿರುವ ಅಡೆತಡೆಗಳು ದೂರವಾಗ್ತವೆ. ಹಾಗೆ ನಿಮಗೆ ಸ್ಪಂದಿಸುವ ಒಳ್ಳೆಯ ಜನರು ಕೂಡ ಎದುರಾಗ್ತಾರೆ. ಹಾಗೆ ಜೀವನದಲ್ಲಿ ನೀವು ಸಾಧಿಸಬೇಕೆಂದಿರುವ ಗುರಿಯನ್ನು ಸಾಧಿಸ್ತೀರಾ. ಹಾಗೆ ಅನೇಕ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬಂದಿವೆ, ಇಲ್ಲ ಅಂತಲ್ಲ. ಅಂತಹ ಸಮಸ್ಯೆಗಳನ್ನು ಎದುರಿಸುವ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ನೀವೀಗಾಗಲೇ ಹೊಂದುತ್ತಾ ಇದ್ದೀರಾ. ಮುಂದೊಂದು ದಿನ ಒಳ್ಳೆಯದಾಗೇ ಆಗತ್ತೆ ನನ್ನ ಜೀವನದಲ್ಲಿ ಅನ್ನೋ ಭರವಸೆಯಲ್ಲಿ ನೀವು ಸಾಕ್ತಾ ಇದ್ದೀರಾ. ಖಂಡಿತ ಇದು ಒಳ್ಳೆಯ ಸಕಾರಾತ್ಮಕವಾದ ವಿಚಾರವೇ. ಬೇರೆಯವರಿಗಾಗಿ ಸಹಾಯ ಮಾಡಲು ಬಯಸುವ ಮನೋಭಾವದವರು ನೀವಾಗಿದ್ದೀರಾ. ಧಾರ್ಮಿಕ ಪ್ರವೃತ್ತಿ ಇದೆ. ಹಾಗೆ ಕೆಲವು ಬಾರಿ ಮೋಸ ಕೂಡ ಹೋಗಿದ್ದೀರಾ, ಆದರೂ ಒಳ್ಳೆಯದನ್ನು ಮಾಡುವ ಮನೋಭಾವವನ್ನು ಹೊಂದಿದ್ದೀರಾ. ಬಾಬಾನಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದೀರಾ. ನಿಮ್ಮ ಕೈ ಬಾಬಾ ಹಿಡಿದಿದ್ದಾರೆ. ಒಂದೊಮ್ಮೆ ನೀವು ಯಾರಿಗಾದರೂ ಒಳ್ಳೆಯದನ್ನ ಬಯಸ್ಲಿಕ್ಕೆ ಶುರು ಮಾಡಿದಾಗ ಅವರು ನಿಮ್ಮನ್ನ ಕೆಟ್ಟದಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇದರಿಂದ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಧೂಳು ಒರೆಸಿದ ನಂತರ ವಸ್ತು ಹೊಳೆಯುವಂತೆ ನಿಮ್ಮ ಜೀವನದ ಬೆಲೆ ಕೆಲವರಿಗೆ ಅರ್ಥ ಆಗೋ ಸಮಯ ಬಂದೇ ಬರುತ್ತೆ ಮುಂದೆ. ಹಾಗಾಗಿ ಅಂಥ ವಿಚಾರಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಡ್ರಿ. ನೀವು ಸಾಕ್ತಾ ಇರೋ ದಾರಿ ಸರಿಯಾಗಿದೆ, ಆ ದಾರಿಯಲ್ಲೇ ಮುಂದೆ ಹೋಗಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ನಿಮ್ಮ ಒಳ್ಳೆಯ ಕರ್ಮ ನಿಮ್ಮನ್ನು ಎತ್ತರಕ್ಕೆ ಒಯ್ಯುತ್ತೆ. ನಿಮ್ಮ ಒಳ್ಳೆಯ ಕರ್ಮ ಯೋಚನೆ ನಿಮ್ಮನ್ನು ಎತ್ತರಕ್ಕೆ ಬೆಳೆಸುತ್ತೆ. ಹಾಗೆ ನಿಮ್ಮನ್ನು ನಿಂದಿಸುವವರನ್ನು, ನಿಮ್ಮ ಹಿಂದೆ ಮಾತನಾಡುವವರನ್ನು, ಅವರಲ್ಲಿರುವ ಮತ್ಸರವೇ ಅವರನ್ನು ಸೋಲುವಂತೆ ಮಾಡುತ್ತೆ. ನಿಮ್ಮ ಕುಟುಂಬಕ್ಕಾಗಿ ನೀವು ಬಹಳ ಪರಿಶ್ರಮವನ್ನು ಪಡ್ತಾ ಇದ್ದೀರಿ. ಎಲ್ಲರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹೋಗುವ ಪ್ರಯತ್ನ ಕೂಡ ಮಾಡ್ತಾ ಇರ್ತೀರಾ. ನಿಮ್ಮಲ್ಲಿ ಒಬ್ಬ ಒಳ್ಳೆಯ ವೈದ್ಯ, ಉತ್ತಮ ಸಲಹೆಗಾರ ಹಾಗೂ ಶಿಕ್ಷಕ, ಆಧ್ಯಾತ್ಮಿಕ ಗುರು ಆಗುವ ಎಲ್ಲ ಯೋಗ ಯೋಗ್ಯತೆಗಳಿದ್ದಾವೆ. ಧ್ಯಾನದಲ್ಲಿ ನಿಮ್ಮನ್ನು ನೀವು ಬಹಳವಾಗಿ ತೊಡಗಿಸಿಕೊಂಡು ಸಾಧನೆ ಏನಾದರೂ ಮಾಡಿದರೆ ಆ ಗುರುವನ್ನು ನೀವು ಒಲಿಸ್ಕೊಳ್ಬಹುದು. ಹಾಗೆ ನೀವು ಕೂಡ ಕೆಲವರಿಗೆ ಗುರುವಾಗಬಹುದು. 7ರ ಸಂಖ್ಯೆ ನಿಮಗೆ ಪದೇ ಪದೇ ಆಕಸ್ಮಿಕವಾಗಿ ಕಾಣಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಬ್ರಹ್ಮಾಂಡದ ಮೂಲಕ ನಿಮಗೆ ಯಾವುದೋ ಒಂದು ಸಂದೇಶ ಕೊಡ್ತಾ ಇದೆ ಅಂತಲೇ ನೀವು ತಿಳ್ಕೊಬೇಕು ಸ್ನೇಹಿತರೆ. ಯಾಕಂದರೆ ಆಕಸ್ಮಿಕವಾಗಿ ಒಂದು ಸಂಖ್ಯೆ ನಮಗೆ ಕಾಣಿಸ್ದಾಗ ಅದು ಆಕಸ್ಮಿಕ ಅಂತ, ಯಾವಾಗಲಾದರೂ ಒಂದ್ಸರಿ ಆ ಸಂಖ್ಯೆ ಕಾಣಿಸ್ದಾಗ ಆಕಸ್ಮಿಕ ಅಂತ ಅನ್ಸ್ಕೊಳ್ಳುತ್ತೆ.
ಆದರೆ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಗಡಿಯಾರ ನೋಡಿದಾಗ 7 ಗಂಟೆ ಆಗಿರುತ್ತೆ, ಇಲ್ಲ ವಾಚಲ್ಲಿ ಸಮಯ ನೋಡ್ಕೊಂಡಾಗ 7 ಗಂಟೆ ಆಗಿರುತ್ತೆ, ಇಲ್ಲ ಫೋನ್ನಲ್ಲಿ ನೋಡಿದಾಗ 7 ಗಂಟೆ ಆಗಿರುತ್ತೆ. ಹಾಗೆ ನಾವು ಮನೆಯಿಂದ ಹೊರಡಬೇಕಾದ್ರೆ ನಮಗೆ ಯಾವುದಾದ್ರೂ ವಾಹನದ ಮೇಲೆ 7 ಸಂಖ್ಯೆ ಕಾಣಿಸುತ್ತೆ. ಹೀಗೆ ದಿನವಿಡೀ ಆಕಸ್ಮಿಕವಾಗಿ ಆ 7ರ ಸಂಖ್ಯೆ ನಮ್ಮನ್ನು ಎದುರಾಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಈ ಬ್ರಹ್ಮಾಂಡದ 7ರ ಸಂಖ್ಯೆಯ ಮೂಲಕ ನಿಮಗೆ ಯಾವುದೋ ಒಂದು ಸೂಚನೆ ಸಿಗ್ತಾ ಇದೆ ಅಂತಲೇ ಅಂದ್ಕೊಳ್ಬೇಕು. ಹಾಗೆಲ್ಲ ಆಕಸ್ಮಿಕವಾಗಿ ಆ 7ರ ಸಂಖ್ಯೆ ನಿಮಗೆ ಕಾಣಿಸ್ತು ಅಂದರೆ ಆಗ ನೀವು ನಿಮ್ಮ ಒಂದು ವಿಷಯನ ಅದರ ಎದುರಿಗೆ ಹೇಳ್ಕೊಳ್ಬೇಕು ಕಣ್ಮುಚ್ಚಿ. ಹಾಗಂತ ರಸ್ತೆ ಮೇಲೆ ಹೋಗ್ತಾ ಇದ್ದೀವಿ ಆಗ 7ರ ಸಂಖ್ಯೆ ಕಾಣ್ತು ಅಂತೇಳಿ ಕಣ್ಮುಚ್ಕೊಳ್ಬೇಡ್ರಿ. ಹಾಗೆ ಮನಃಪೂರ್ವಕವಾಗಿ ಸ್ಮರಣೆ ಮಾಡ್ಕೊಳ್ರಿ. ಆಗ ನಿಮಗೆ ಈ ಸಂಖ್ಯೆ ತುಂಬ ಅಂದರೆ ತುಂಬ ಅದೃಷ್ಟವನ್ನು ತಂದುಕೊಡುತ್ತೆ. ಇದು ವಿಜಯದ ಗೆಲುವಿನ ಸಂಖ್ಯೆ ಕೂಡ ಆಗಿದೆ ಸ್ನೇಹಿತರೆ. ನಿಮ್ಮ ಸ್ವಭಾವ ಬಹಳ ಗಂಭೀರವಾಗಿರುತ್ತೆ. ನೀವು ಆದಷ್ಟು ಅತ್ಯಂತ ಸರಳತೆಯನ್ನು ಇಷ್ಟಪಡ್ತೀರಾ, ಅತಿ ಆಸೆಯನ್ನು ವಿರೋಧಿಸ್ತೀರಾ, ಹಾಗೆ ವಿಶೇಷವಾದ ಗುಣ ಸ್ವಭಾವವನ್ನು ಕೂಡ ಹೊಂದಿದ್ದೀರಾ. ನೀವು ಹೆಚ್ಚಾಗಿ ಮೌನವಾಗಿರಲು ಇಷ್ಟಪಡ್ತೀರಾ, ಬಹಳ ಅಂದರೆ ಬಹಳ ಬುದ್ಧಿವಂತರಾಗಿರ್ತೀರಾ, ಅತಿಯಾಗಿ ಯೋಚಿಸ್ತೀರಾ. ಆ ವಿಚಾರ ಸಣ್ಣದೇ ಆಗಿರಲಿ ದೊಡ್ಡದೇ ಆಗಿರಲಿ ನೀವು ಅದರ ಬಗ್ಗೆ ಬಹಳ ಅಂದರೆ ಬಹಳವಾಗಿ ಯೋಚಿಸ್ತೀರಾ. ಕೆಲವೊಮ್ಮೆ ತಾಳ್ಮೆಯನ್ನು ಕೂಡ ಕಳೆದುಕೊಳ್ತೀರಾ. ಹಾಗೆ ನಿಮ್ಮ ಆಲೋಚನೆಗಳು ಬಹಳ ದಿಟ್ಟತನದಿಂದ ಕೂಡಿರ್ತವೆ. ನೀವು ಮನೆಯಿಂದ ಕೆಲವು ಬಾರಿ ಬಹಳ ದೂರ ಇರುವ ಪ್ರಯತ್ನ ಕೂಡ ಮಾಡ್ತೀರಾ. ಹಾಗೆ ಆ ಪ್ರಯತ್ನದಲ್ಲಿ ಸಫಲತೆಯನ್ನು ಕೂಡ ಪಡೆದುಕೊಳ್ತೀರಾ. ನಿಮಗೆ ಜೀವನದಲ್ಲಿ ಬೇಕೆಂದ ಕೆಲಸ ಇಷ್ಟಪಟ್ಟಿದ್ದು ನಿಮಗೆ ಸಿಗೋದಿಲ್ಲ. ನೀವು ಬೇಡ ಅಂತ ಹೇಳಿ ಅಂದ್ಕೊಂಡಿರೋ ಕೆಲಸನೇ ನಿಮಗೆ ಸಿಕ್ಕಿರತ್ತೆ. ಹಾಗೆ ನಿಮ್ಮ ಪ್ರೀತಿ ಪ್ರಾಮಾಣಿಕವಾದದ್ದು. ಆದರೆ ಜೀವನದಲ್ಲಿ ಕಷ್ಟದ ಸಮಯವನ್ನು ಎದುರಿಸಬೇಕಾಗತ್ತೆ. ಏನೇ ಆದರೂ, ಕಷ್ಟ ಬಂದರೂ, ಸಮಸ್ಯೆಗಳು ಎದುರಾದರೂ ಕೂಡ ನೀವು ಛಲದಿಂದ ಆ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವ ಪ್ರಯತ್ನವನ್ನು ಮಾಡ್ತೀರಾ. ಹಾಗೆ ಅದರಲ್ಲಿ ಗೆಲುವನ್ನು ಸಾಧಿಸ್ತೀರಾ. ಈ ರೀತಿ ಮನೋಭಾವನೆಯನ್ನು ನೀವು ಹೊಂದಿರ್ತೀರಾ. 7 ಸಂಖ್ಯೆ ಸೂರ್ಯದೇವರ, 7 ಕುದುರೆಗಳ ಹಾಗೂ 7 ಸಪ್ತಸಾಗರಗಳ ಸಂಕೇತವಾಗಿದೆ. ಹಾಗಾಗಿ 7ರ ಸಂಖ್ಯೆಯನ್ನು ನೀವು ಪದೇ ಪದೇ ನೋಡ್ತಾ ಇದ್ದೀರಾ ಅಂದರೆ ನೀವು ವಿದೇಶಕ್ಕೆ ಹೋಗುವ ಸಾಧ್ಯತೆ ಕೂಡ ಇದೆ. ಹಾಗೆ ಅಲ್ಲೇ ಕೆಲಸ ಮಾಡಿ ಅಲ್ಲೇ ವಾಸವಾಗುವ ಸಾಧ್ಯತೆ ಕೂಡ ಇರುತ್ತೆ ಸ್ನೇಹಿತರೆ. ಹಾಗೆ 7ರ ಸಂಖ್ಯೆ ನಿಮಗೆ ಪದೇ ಪದೇ ಎದುರಾಗ್ತಾ ಇದೆ ಅಂದರೆ ನಿಮಗೆ ಜೀವನದಲ್ಲಿ ಒಳ್ಳೆಯ ಯಶಸ್ಸು ಸಿಗುತ್ತೆ. ಹಾಗೆ ನೀವು ಜೀವನದಲ್ಲಿ ಏನನ್ನಾದರೂ ಇಚ್ಛಿಸ್ತಾ ಇದ್ದೀರಿ ಅಂದಾಗ ಆ ಸಂಖ್ಯೆ ಕಾಣಿಸಿದ ತಕ್ಷಣ ಆಗ ಆ ಬ್ರಹ್ಮಾಂಡ ನನಗೆ ಏನೋ ಒಂದು ಸೂಚನೆಯನ್ನು ಕೊಡ್ತಾ ಇದೆ, ಅದಕ್ಕೋಸ್ಕರನೇ ಈ 7ರ ಸಂಖ್ಯೆ ನನಗೆ ಪದೇ ಪದೇ ಎದುರಾಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡು ನೀವು ನಿಮ್ಮ ಇಚ್ಛೆಯನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಆ ಸಮಯದಲ್ಲಿ ಅಂದರೆ ನಿಮಗೆ ದಿನದಲ್ಲಿ 10 ಬಾರಿ ಆಕಸ್ಮಿಕವಾಗಿ 7ರ ಸಂಖ್ಯೆ ಕಾಣಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ಆ ಬ್ರಹ್ಮಾಂಡ ನಿಮಗೆ 7ರ ಸಂಖ್ಯೆಯ ಮೂಲಕ ಒಂದು ವಿಶೇಷವಾದ ಸೂಚನೆಯನ್ನು, ಅದೃಷ್ಟವನ್ನು ಕೊಡ್ತಾ ಇದೆ ಅಂತಲೇ ನೀವು ನಂಬಬೇಕು. ಇದೆಲ್ಲ ಸುಳ್ಳು ಅಂತ ಹೇಳಿ ಅಂದ್ಕೊಂಡ್ರೆ ಅದು ನಿಮ್ಮ ಜೀವನದಲ್ಲಿ ಸುಳ್ಳಾಗೇ ಇರುತ್ತೆ. ನೀವು ನಂಬಿಕೆ ಇಟ್ಟು ಪ್ರಾರ್ಥಿಸಿದಾಗ ಅದು ನಿಮ್ಮ ವಿಶ್ವಾಸವಾಗಿ ಬದಲಾಗತ್ತೆ ಸ್ನೇಹಿತರೆ. ಈ ಸೃಷ್ಟಿ ನಿಂತಿರೋದೇ ನಂಬಿಕೆಯ ಆಧಾರದ ಮೇಲೆ. ಹಾಗಾಗಿ ಇಲ್ಲಿ ಎಲ್ಲ ಸಂಬಂಧಗಳು ನಂಬಿಕೆಯ ಆಧಾರದ ಮೇಲೆ ನಡೀತವೆ. ಹಾಗಾಗಿ ನಾವು ಭಗವಂತನನ್ನ ದಿನನಿತ್ಯ ಪ್ರಾರ್ಥಿಸ್ತೀವಿ ಅಂದ್ರೂ ಕೂಡ ಅದು ಕೂಡ ಒಂದು ನಂಬಿಕೆಯ ಬಲದ ಮೇಲೆ ನಾವು ಪ್ರಾರ್ಥಿಸ್ತೀವಲ್ವಾ. ನಮ್ಗೆ ಅವ್ರು ಕೊಟ್ಟೇ ಕೊಡ್ತಾರೋ ಇಲ್ವೋ ಅಂತ ನಮಗೆ ಗೊತ್ತಿರಲ್ಲ, ಆದರೂ ನಂಬಿಕೆ ಇಟ್ಟು ನಾವು ದಿನನಿತ್ಯ ಯಾಚಿಸ್ತಾ ಇರ್ತೀವಿ. ಹಾಗೆ ಇದು ಸಂಖ್ಯೆ ನಮಗೆ ಪ್ರತಿ ಬಾರಿ ಎದುರಾಗ್ತಾ ಇದೆ ಅಂದರೆ ಆ ಸಂಖ್ಯೆಯಿಂದ ನಮಗೆ ಬಹಳ ಒಳ್ಳೆಯದಿದೆ ಅಂತಲೇ ಅರ್ಥ ಸ್ನೇಹಿತರೆ. ಹಾಗೆ ಈ ಸಂಖ್ಯೆ ನಿಮಗೆ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ಈ ಸಂಖ್ಯೆ ನಿಮಗೆ ಜೀವನದಲ್ಲಿ ಮುಂದೆ ಎದುರಾಗತ್ತೆ. ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಸ್ವಲ್ಪ ಕೋಪವನ್ನು ಕಡಿಮೆ ಮಾಡ್ಕೊಳ್ರಿ. ಹಾಗೆ ತಾಳ್ಮೆ ವಹಿಸಿದರೆ ನಿಮ್ಮ ಕುಟುಂಬದಲ್ಲಿ ನೀವು ಸುಖಮಯವಾದ ಜೀವನವನ್ನು, ನೆಮ್ಮದಿಯ ಜೀವನವನ್ನು ಹೊಂದಬಹುದು ಸ್ನೇಹಿತರೆ. ಹಾಗೆ ನಿಮಗೆ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಏನೋ ಕಾಡಾಟಗಳು ಕಾಡ್ತಾ ಇದ್ದಾವೆ, ಯಾರಿಂದಲೋ ತೊಂದರೆ ಆಗ್ತಾ ಇದೆ, ಕೆಲಸ ಕಾರ್ಯಗಳಲ್ಲಿ ನಿಮಗೆ ಏಳಿಗೆ ಸಿಗ್ತಾ ಇಲ್ಲ, ವ್ಯಾಪಾರದಲ್ಲಿ ಉನ್ನತಿ ಆಗ್ತಾ ಇಲ್ಲ ಅಂದೋರು 7 ಗುರುವಾರ ಬಾಬಾರವರ ಮಂದಿರಕ್ಕೆ ಹೋಗಿ ಅರ್ಧ ಕೆಜಿ ಕಡಲೆಕಾಳನ್ನು ಮತ್ತು ಹಳದಿ ಬಣ್ಣದ ಗುಲಾಬಿ ಹೂವಾಗಿರ್ಬೋದು, ಸೇವಂತಿಗೆ ಹೂವಾಗಿರ್ಬೋದು ಕೊಟ್ಟು ಗುರುವಿನಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕರುಣಿಸು ಅಂತೇಳಿ ಬೇಡ್ಕೊಂಡು ಬನ್ನಿರಿ. ಹಾಗೆ ಗೋಧಿಯನ್ನು ಹಸುವಿಗೆ ಪ್ರತಿ ಗುರುವಾರ ನಿಮ್ಮ ಕೈಯಿಂದ 7 ಮುಷ್ಟಿ ಗೋಧಿಯನ್ನು ನೀವು ತಿನ್ನಿಸ್ಬೇಕು ಸ್ನೇಹಿತರೆ. ಹಾಗೆ ಬಾಬಾರವರ ಮಂದಿರದಲ್ಲೇ ಆಗಿರ್ಬೋದು, ಅವರ ಎದುರಿಗೆ ಕುಳಿತು, ಇಲ್ಲವೇ ಮನೆಯಲ್ಲಿ ಬಾಬಾರವರ ಎದುರಿಗೆ ಕುಳಿತು 7 ಬಾರಿ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಸಾಯಿ ಗಾಯತ್ರಿ ಮಂತ್ರ ಈ ರೀತಿಯಾಗಿದೆ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತ ಹೇಳಿ ಹೇಳಬೇಕು ಸ್ನೇಹಿತರೆ. ನಿಮಗೆ ಜೀವನದಲ್ಲಿ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ, ಸಕಾರಾತ್ಮಕವಾಗಿ ಬಲಗೊಳ್ತೀರಾ. ಹಾಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗ್ತವೆ. ನೀವು ಒಬ್ಬ ಬಲಿಷ್ಠ ಸಮಾನ ಚಿತ್ತವಾದ ಮನಸ್ಥಿತಿ ಹೊಂದಿರುವ ವ್ಯಕ್ತಿಯಾಗಿ ಬದಲಾಗ್ತೀರಾ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಸಣ್ಣ ಪುಟ್ಟ ದೋಷಗಳ ಪರಿಹಾರಕ್ಕೆ ಈ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊಡ್ರಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾದರೆ ಮುಂದಿನ ಸಂಖ್ಯೆ ಯಾವುದು ಅಂತ ಹೇಳಿದರೆ, ನಾನು ಬಾಬಾರವರ ಪಾದ ಮುಟ್ಟಿ ಎರಡನೇ ಚೀಟಿಯನ್ನು ತೆಗೆದಾಗ ಅದರ 11 11 ಸಂಖ್ಯೆ ಬಂತು ಸ್ನೇಹಿತರೆ. ಸ್ನೇಹಿತರೆ, ಈ ಸಂಖ್ಯೆ ದೇವದೂತ ಸಂಖ್ಯೆ ಅಂತಲೇ ಅನ್ಬೋದು. ಅಂದರೆ ಬಹಳ ಅದೃಷ್ಟಕರವಾದ ಸಂಖ್ಯೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ನಿಮಗಾದ ನಷ್ಟವನ್ನೇ ಆಗಲಿ, ನಿಮಗಾದ ಲಾಭವನ್ನೇ ಆಗಲಿ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು, ಗೌಪ್ಯವಾಗಿಟ್ಕೊಳ್ಬೇಕು ಅಂತ ಹೇಳಿ ತಿಳಿಸುತ್ತೆ. ನಿಮ್ಮ ಮನಸ್ಸು ತುಂಬ ಸ್ವಚ್ಛವಾಗಿದೆ, ಆದ್ದರಿಂದ ನಿಮಗೆ ಮೋಸವಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ನಿಮ್ಮ ಸ್ವಂತ ವಿಚಾರಗಳನ್ನು ಯಾರ ಹತ್ರನೂ ಹಂಚ್ಕೊಳ್ಬೇಡ್ರಿ. ಹೀಗೆ ಹೇಳ್ಕೊಳ್ಳೋದ್ರಿಂದ ನಿಮಗೆ ಮುಂದಿನ ಜೀವನದಲ್ಲಿ ತುಂಬ ಅಂದರೆ ತುಂಬ ಒತ್ತಡ ಉಂಟಾಗತ್ತೆ, ಆತಂಕ ಉಂಟಾಗತ್ತೆ, ಆಂತರಿಕ ಸಂಘರ್ಷ ಉಂಟಾಗತ್ತೆ. ಹಾಗಾಗಿ ವೇಗದ ಸ್ವಭಾವ ನಿಮ್ಮದಾಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಗುಪ್ತ ವಿಚಾರಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಬೇಡಿ ಅಂತ ಹೇಳುತ್ತೆ ಈ ಸಂಖ್ಯೆ ಸ್ನೇಹಿತರೆ. ನಿಮಗೆ ಜೀವನದಲ್ಲಿ ಗುರುವಿನ ಬಗ್ಗೆ ಆಗಿರ್ಬೋದು, ದೇವರ ಬಗ್ಗೆ ಆಗಿರ್ಬೋದು ಬಹಳಷ್ಟು ಮಟ್ಟಿಗೆ ನಂಬಿಕೆ ಇದೆ. ಅದೇ ವಿಶ್ವಾಸವಾಗಿ ನಿಮಗೆ ಜೀವನದುದ್ದಕ್ಕೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಿಮ್ಮ ಆಯ್ಕೆ ಈ ಸಂಖ್ಯೆ ಆಗಿದ್ದರೆ ನೀವು ಬಹಳ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಈ ದಿನದಿಂದಲೇ ನೀವು ರಾತ್ರಿ ಮಲಗುವ ಮುನ್ನ 11:11 ಸರಿಯಾಗಿ ನಿಮ್ಮದೊಂದು ಇಚ್ಛೆಯ ಈಡೇರಿಕೆಯನ್ನು ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲಗುವ ಅಭ್ಯಾಸವನ್ನು ಮಾಡಿಕೊಳ್ಳ್ರಿ. ಅದು ಸರಿಯಾಗಿ ರಾತ್ರಿ ಮಲಗಬೇಕಾದ್ರೆ 11:11 ಆಗಿರಬೇಕು.
ಆ ಸಮಯದಲ್ಲಿ ನೀವು 11 ಬಾರಿ ನಿಮ್ಮ ಇಚ್ಛೆ, ಯಾವುದೋ ಒಂದು ಇಚ್ಛೆ ಇದೆ ಈಡೇರಿಸ್ಕೊಳ್ಬೇಕು ಅಂತ ಬಹಳ ದಿವಸದಿಂದ ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ಆ ಇಚ್ಛೆಯನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ 11 ದಿನದೊಳಗೆ ನಿಮ್ಮ ಆ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನ ಪಟ್ಟು ನೋಡ್ರಿ. ಆಗೋದಿಲ್ಲ ಇವೆಲ್ಲ ಸುಳ್ಳು ಅನ್ನೋ ಅಪನಂಬಿಕೆ ಇದ್ದರೆ ಇದನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಹಾಗೆ ಪ್ರತಿ ಬಾರಿ ಈ ಸಂಖ್ಯೆಯನ್ನು ನೀವು ನೋಡಿದಾಗಲೂ ಕೂಡ ನಿಮಗೆ ಬಹಳ ಅಂದರೆ ಬಹಳ ಅದೃಷ್ಟ ಒಲಿದು ಬರ್ತಾ ಹೋಗುತ್ತೆ. ಈ ಸಂಖ್ಯೆ ಆಕಸ್ಮಿಕವಾಗೇ ಕಾಣಲಿ, ಇಲ್ಲ ನೀವು ಉದ್ದೇಶಪೂರ್ವಕವಾಗೇ ನೋಡ್ತಾ ಇರ್ರಿ, ಆದರೂ ಕೂಡ ಈ ಸಂಖ್ಯೆ ತನ್ನದೇ ಆದ ಮಹತ್ವವನ್ನು ನಿಮ್ಮ ಮೇಲೆ ಬೀರೇ ಬೀರುತ್ತೆ ಸ್ನೇಹಿತರೆ. ಈ 11 11 ಅನ್ನುವ ಸಂಖ್ಯೆ ನಿಮ್ಮ ಬದುಕನ್ನು ಬದಲಿಸುವ ಶಕ್ತಿಯನ್ನು ಹೊಂದಿದೆ. ಈ ಸಂಖ್ಯೆಯನ್ನು ದಿನನಿತ್ಯ ನೀವು ನೋಡ್ತಾ ಬಂದರೆ, ಪದೇ ಪದೇ ಈ ಸಂಖ್ಯೆ ತನ್ನಿಂದ ತಾನೇ ನಿಮಗೆ ಕಾಣಿಸ್ತಾ ಬಂದರೆ ಖಂಡಿತವಾಗಿಯೂ ನೀವು ಆದಷ್ಟು ಬೇಗ ಜೀವನದಲ್ಲಿ ಶ್ರೀಮಂತಿಕೆಯನ್ನು ಅಂದರೆ ಸಂಪತ್ತನ್ನು ಹೊಂದುತ್ತೀರಾ ಅನ್ನೋ ಸೂಚನೆ ಕೂಡ ಕೊಡುತ್ತೆ ಈ ಸಂಖ್ಯೆ. ಇದು ಒಂದು ಕಾಕತಾಳೀಯ ವಿಚಾರ ಅಂತ ಹೇಳಿ ಅಲ್ಲಗಳಿಬೇಡ್ರಿ. ಖಂಡಿತವಾಗಿ ಈ 11 ಸಂಖ್ಯೆ ನಿಮ್ಗೆ ಎದುರಾಗ್ತಾ ಇದೆ. ಇಲ್ಲವೇ ಪ್ರತಿ ರಾತ್ರಿ ನೀವು 11 ಗಂಟೆ 11 ನಿಮಿಷಕ್ಕೆ ಒಂದು ವಿಷನ್ನ, ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ನಿಷ್ಠೆಯಿಂದ ಅಂದರೆ, ಅಷ್ಟೇ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಸಂಖ್ಯೆ ನಿಮಗೆ ಸಹಕರಿಸುತ್ತೆ, ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಡುತ್ತೆ ಸ್ನೇಹಿತರೆ. ಈ 11 11, ಈ 11 ಗಂಟೆ 11 ನಿಮಿಷಕ್ಕೆ ಸರಿಯಾಗಿ ಈ ಬ್ರಹ್ಮಾಂಡಕ್ಕೆ ನೀವು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ. ಆ ಸಮಯ ಬಹಳ ಅದ್ಭುತವಾದ ಗಳಿಗೆಯಾಗಿದೆ. ಹಾಗಾಗಿ ಆ ಸಮಯದಲ್ಲಿ ಮಾಡುವ ಪ್ರಾರ್ಥನೆ ಖಂಡಿತವಾಗಿ ಫಲ ಕೊಡುತ್ತೆ ಸ್ನೇಹಿತರೆ. ಈ ರೀತಿಯ ಅಭ್ಯಾಸವನ್ನು ಮಾಡ್ಕೊಳ್ರಿ. ನಿಮ್ಮನ್ನ ಗಾರ್ಡಿಯನ್ ದೇವರು ಸದಾ ಕಾಯುತ್ತಲೇ ಇರ್ತಾರೆ ಅನ್ನೋ ಸೂಚನೆ ಕೂಡ ಈ ಸಂಖ್ಯೆ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಈ ಸಂಖ್ಯೆಯ ಮೂಲಕ ನೀವು ಗುರುವಿಗಾಗಿರ್ಬೋದು, ಬ್ರಹ್ಮಾಂಡಕ್ಕಾಗಿರ್ಬೋದು, ನೀವು ನಂಬಿದ ದೇವರಿಗಾಗಿರ್ಬೋದು, ಯಾವ ರೀತಿಯಲ್ಲಿ ನೀವು ಸಂದೇಶ ಕಳಿಸ್ತೀರೋ ಅದೇ ರೀತಿಯ ಸಂದೇಶಗಳು ಹೋಗಿ ಆ ಗುರುವನ್ನು, ಆ ಬ್ರಹ್ಮಾಂಡವನ್ನು ತಲುಪ್ತವೆ ಸ್ನೇಹಿತರೆ. ಆದರೆ ಆ ಸಮಯ ಮಾತ್ರ ರಾತ್ರಿ 11 ಗಂಟೆ 11 ನಿಮಿಷವೇ ಆಗಿರಬೇಕಷ್ಟೇ. ಅದರಲ್ಲೂ ಈ ಸಂಖ್ಯೆಯನ್ನು ಸದಾ ನೆನಪು ಮಾಡ್ಕೊಳ್ತಾನೆ ಇರಬೇಕು. ಯಾಕಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರವೂ ಕೂಡ 11 ತಾಳ್ಮೆ ಮತ್ತು ಬುದ್ಧಿವಂತಿಕೆ ಹಾಗೂ ಸೂಕ್ಷ್ಮತೆಯನ್ನು ಪ್ರತಿನಿಧಿಸುವ ಸಂಖ್ಯೆಯಾಗಿದೆ. ಹಾಗಾಗಿ ನಿಮ್ಮಲ್ಲಿ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸುತ್ತೆ, ಬಲ ಕೊಡುತ್ತೆ ಹಾಗೂ ಮನಸ್ಸಿನಲ್ಲಿ ಸದಾ ಸಕಾರಾತ್ಮಕ ಭಾವವನ್ನು ಮೂಡಿಸುತ್ತೆ. ಸಮಯ, ಈ ಸಂಖ್ಯೆ ಎರಡೂ ಕೂಡ ನಿಮಗೆ ಜೀವನದಲ್ಲಿ ಯಶಸ್ಸು, ಶ್ರೇಯಸ್ಸು ತಂದುಕೊಡುತ್ತೆ ಸ್ನೇಹಿತರೆ. ವೈಯಕ್ತಿಕ ಬದುಕು, ವೃತ್ತಿ ಬದುಕು ಎರಡರಲ್ಲೂ ಕೂಡ ನಿಮಗೆ ಒಳ್ಳೆಯ ರೀತಿಯಲ್ಲಿ ಗೆಲುವು ಸಿಗ್ತಾ ಹೋಗುತ್ತೆ. ನೀವು ದಿನನಿತ್ಯದ ಜೀವನದಲ್ಲಿ ಯಾವಾಗಲಾದರೂ ಗಡಿಯಾರ ನೋಡಿದಾಗ, ಇಲ್ಲವೇ ಫೋನ್ ನೋಡಿದಾಗ, ಇಲ್ಲವೇ ನಿಮ್ಮ ವಾಚನ್ನು ನೋಡಿಕೊಂಡಾಗ, ಇಲ್ಲವೇ ಯಾವುದಾದ್ರೂ ಗಾಡಿಯನ್ನು ನೋಡಿದಾಗ ನಂಬರ್ ಪ್ಲೇಟಲ್ಲಿ 11 11 ಅನ್ನೋ ಸಂಖ್ಯೆ ಕಾಣಿಸಿದ್ರು ಕೂಡ ನಿಮಗೆ ಅದೃಷ್ಟ ಒಲಿದು ಬರುವ ಸಮಯ ಕೂಡ ಬಂದಿದೆ ಅನ್ನೋದೇ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಆಗ ನೀವು ತಕ್ಷಣ ನಿಮ್ಮ ಒಂದು ಇಚ್ಛೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಸಂಖ್ಯೆ ಪದೇ ಪದೇ ಕಾಣೋದು ಬಹಳ ಅಂದರೆ ಬಹಳ ಅತ್ಯಂತ ಶುಭ ಸೂಚನೆಯಾಗಿದೆ. ಈ ಸಂಖ್ಯೆ ಕಾಣಿಸ್ತಾ ಇದೆ ಅಂದರೆ ಪ್ರೇಮದ ಬದುಕಿನ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರುತ್ತೆ. ಹಾಗೆ ಆಧ್ಯಾತ್ಮಿಕ ಜೀವನದತ್ತ ನಮ್ಮ ಪಯಣವನ್ನು ಕೂಡ ಬೆಳೆಸೋ ಹಾಗೆ ನಮಗೆ ಸಕಾರಾತ್ಮಕವಾದ ವಿಚಾರದವಾಗಿ ಬಲಗೊಳಿಸುತ್ತೆ. ಪದೇ ಪದೇ ನೋಡುವುದರಿಂದ ಮಧುರ ಹಾಗೂ ಪ್ರೇಮ ಭಾವ ಕೂಡ ಉಂಟಾಗತ್ತೆ ಸ್ನೇಹಿತರೆ. ಒಂಟಿತನ ಕಾಡ್ತಾ ಇದೆ ಅಂದವರು ಈ ಸಂಖ್ಯೆಯನ್ನು ನೋಡ್ತಾ ಇದ್ದರೆ ಹೊಸದೊಂದು ಪಯಣ ನಿಮ್ಮ ಜೀವನದಲ್ಲಿ ಶುರುವಾಗುತ್ತೆ. ಈ ಸಂಖ್ಯೆಯನ್ನು ಪದೇ ಪದೇ ನೋಡೋದ್ರಿಂದ ಈಗ ಹಾಗೆ ಈ ಸಂಖ್ಯೆ ನಮಗೇನಾದರೂ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಮಗೆ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸದಲ್ಲಿ ಬಡ್ತಿ ಸಿಗುತ್ತೆ, ಉನ್ನತಿ ಸಿಗುತ್ತೆ ಅನ್ನೋದು ಸೂಚನೆ ಆಗಿದೆ. ವ್ಯಾಪಾರದಲ್ಲಿ ಹೆಚ್ಚು ಲಾಭವನ್ನು ಗಳಿಸ್ತೀವಿ ಅನ್ನೋ ಸೂಚನೆ ಕೂಡ ಕೊಡುತ್ತೆ. ನಾವು ಸಂತೋಷವಾಗಿ ನಮ್ಮ ಕುಟುಂಬದಲ್ಲಿರುವ ಎಲ್ಲ ಜವಾಬ್ದಾರಿಗಳನ್ನ ಸಂತೋಷದಿಂದ ಮುಂದೆ ಸಾಗಿಸ್ತೀವಿ, ತಗೊಂಡು ಹೋಗ್ತೀವಿ ಅನ್ನೋ ಸೂಚನೆ ಕೂಡ ಕೊಡುತ್ತೆ, ನಿಭಾಯಿಸ್ತೀವಿ ಅನ್ನೋ ಸೂಚನೆ ಕೂಡ ಕೊಡುತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಹೊಸ ಕೆಲಸವನ್ನು ಆರಂಭಿಸುವುದಕ್ಕೆ ಮೊದಲು ನೀವು ಈ ಸಮಯವನ್ನು ಗುರುತು ಮಾಡಿ ಆ ಕೆಲಸವನ್ನು ಶುರು ಮಾಡಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಆ ಕೆಲಸದಲ್ಲಿ ನೀವು ಏಳಿಗೆಯನ್ನು ಹೊಂದುತ್ತೀರಾ. ಹಾಗೆ ಈ ಸಂಖ್ಯೆ ನಿಮಗೆ ಪದೇ ಪದೇ ಕಣ್ಣಿಗೆ ಬೀಳ್ತಾ ಇದೆ ಅಂದರೆ ಖಂಡಿತ ಬ್ರಹ್ಮಾಂಡದ ಶಕ್ತಿ ಏನನ್ನೋ ಸೂಚಿಸಲು ಯತ್ನಿಸ್ತಾ ಇದೆ ಅಂತ ಹೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ. ನೀವು ಕುತ್ಕೊಂಡಾಗ ಈ ಸಂಖ್ಯೆ ಆಕಸ್ಮಿಕವಾಗಿ ನಿಮಗೆ ಕಾಣಿಸ್ತು ಅಂದರೆ ಆಗ ನೀವು ಸ್ವಲ್ಪ ಮೌನವಾಗಿ ನಿಮ್ಮ ಸುತ್ತ ಒಂದು ಗಮ್ಯವಾದ ನೋಟ ಬೀರ್ರಿ. ಆ ಸುತ್ತವಾದ ವಾತಾವರಣ ನಿಮ್ಗೇನೋ ಒಂದು ಸೂಚನೆ ಕೊಡಲಿಕ್ಕೆ ಬಯಸ್ತಾ ಇದೆ ಅಂತೇಳಿ ನಿಮಗೆ ತಿಳಿಯುತ್ತೆ. ಆಗ ನಿಮ್ಮ ಮನಸ್ಸಲ್ಲಿ ತಕ್ಷಣವೇ ಯಾವುದಾದ್ರೂ ಬಲವಾದ ನಿರ್ಧಾರ, ನಿರ್ಣಯವಾಗಿರ್ಬೋದು, ಜೀವನದ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಹೆಂಡತಿ ಬಗ್ಗೆ ಆಗಿರ್ಬೋದು, ವ್ಯವಹಾರದ ಬಗ್ಗೆ ಆಗಿರ್ಬೋದು, ಯಾವುದೋ ಒಂದು ಮನಸ್ಸಿಗೆ ತಟ್ಟಂತ ನಿಮಗೆ ಆ ಸಮಯದಲ್ಲಿ ಯೋಚನೆ ಬಂತು ಅಂದರೆ ಅದರಲ್ಲಿ ನೀವು ಮುಂದುವರಿರಿ. ಖಂಡಿತ ಅಂದರೆ ಖಂಡಿತ ಒಳ್ಳೆಯದಾಗತ್ತೆ. ಯಾಕಂದರೆ ನಮಗೆ ಜೀವನದಲ್ಲಿ ಸಮಸ್ಯೆಗಳಿದ್ದಾವೆ, ದುಃಖಗಳಿದ್ದಾವೆ, ನೋವುಗಳಿದ್ದಾಗ ನಮಗೆ ಯಾವ ನಿರ್ಣಯಗಳನ್ನು ತಗೊಳ್ಬೇಕು ಅಂತ ಹೇಳಿ ಗೊತ್ತಾಗದೇ ಇರುವಂಥ ಸ್ಥಿತಿಯಲ್ಲಿ ನಾವು ಆ ಭಗವಂತನನ್ನು ಪ್ರಾರ್ಥಿಸ್ತೀವಿ. ನಾನು ಒಂಟಿಯಾಗಿದ್ದೀನಿ, ನನಗೆ ಯಾವ ದಾರಿನೂ ಕಾಣಿಸ್ತಾ ಇಲ್ಲ, ಏನಾದರೂ ಒಂದು ದಾರಿ ತೋರಿಸು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಈ ರೀತಿ ಜೋಡಿ ಸಂಖ್ಯೆಗಳ ಮೂಲಕ ಆ ಬ್ರಹ್ಮಾಂಡ ನಮಗೆ ಈ ರೀತಿಯಾದ ಸೂಚನೆಗಳನ್ನು ಕೊಡ್ತಾ ಇರುತ್ತೆ ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಸ್ವಲ್ಪ ನಿಶ್ಶಬ್ದವಾಗಿ ಸುತ್ತಮುತ್ತ ಗಮನ ಹರಿಸಿದ್ರೆ ನಮ್ಮ ಮನಸ್ಸಿಗೆ ಶಾಂತತೆ ಮೂಡಿ ಸುತ್ತಮುತ್ತ ಇರುವ ಪರಿಸರವನ್ನು ಗಮನಿಸಿದಾಗ ಹಾಗೆ ನಾವು ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಾಗ ಕಣ್ಣು ಯಾವುದಾದ್ರೂ ಒಂದು ನಿರ್ಣಯ ತಗೋ ಅಂತ ಹೇಳಿ ನಮಗೆ ಮನಸ್ಸು ಹೇಳ್ತಾ ಇದೆ ಅಂದ್ರೆ ಖಂಡಿತವಾಗೂ ಅದು ಸರಿಯಾಗಿರುತ್ತೆ ಅನ್ನೋ ಸೂಚನೆ ಕೊಡುತ್ತೆ ಸ್ನೇಹಿತರೆ. ಯಾಕಂದ್ರೆ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಾವು ಒಂಟಿಯಾಗಿರ್ತೀವಿ, ಯಾರೂ ನಮ್ಮನ್ನ ನಂಬ್ತಾ ಇರಲ್ಲ, ಏನೋ ಒಂಥರ ಹಿಂಸೆಗಳು ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದೆ ಅಂದಾಗ ನಾವು ಆ ದೇವರನ್ನ ಪ್ರಶ್ನೆ ಮಾಡ್ತೀವಿ. ನಾನು ಎಷ್ಟೊಂದು ನಿನ್ನನ್ನು ನಂಬಿದೆ, ಆದರೂ ಕೂಡ ನಾನು ಒಂಟಿಯಾಗ್ಬಿಟ್ಟಿದ್ದೀನಿ, ನನ್ನಿಂದ ಯಾವುದೇ ರೀತಿ ಸಮಸ್ಯೆಗಳನ್ನು ನಿಭಾಯಿಸೋಕ್ಕಾಗ್ತಾ ಇಲ್ಲ, ಯಾವುದೇ ರೀತಿ ನಿರ್ಣಯಗಳನ್ನು ತಗೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಈ ಬ್ರಹ್ಮಾಂಡ ಅದನ್ನು ಕೇಳಿಸ್ಕೊಂಡು ನಮಗೆ ಸ್ಪಂದಿಸುತ್ತೆ. ಈ ರೀತಿಯ ನಮಗೆ ಸ್ಪಂದಿಸುತ್ತೆ ಈ ಸಂಖ್ಯೆಗಳ ಮೂಲಕ. ನಾವು ಸ್ವಲ್ಪ ಹೊತ್ತು ಯೋಚಿಸ್ಬೇಕು, ಆಗ ನಮಗೆ ತಕ್ಷಣ ನಿರ್ಧಾರ ಒಳ್ಳೆ ರೀತಿಲಿ ನಿರ್ಧಾರ ನಮ್ಮ ಮನಸ್ಸಲ್ಲಿ ಮೂಡುತ್ತೆ ಸ್ನೇಹಿತರೆ. ಹಾಗಂತ ಈ ರೀತಿಯ ಜೋಡಿ ಸಂಖ್ಯೆಗಳನ್ನು ನೋಡೋದು ತುಂಬ ಶುಭ ಸೂಚನೆ ಅಂತೇಳಿ ನಾವು ಆ ಸಂಖ್ಯೆಗಳ ಬೆನ್ನತ್ತಿ ಹೋಗೋದ್ರಲ್ಲಿ ಅರ್ಥ ಇಲ್ಲ ಸ್ನೇಹಿತರೆ. ಯಾವುದೇ ಆಗಲಿ ಅದೃಷ್ಟದ ರೂಪದಲ್ಲಿ ನಮಗೆ ಆಗಾಗ ಕಾಣಿಸ್ಕೊಳ್ಬೇಕು, ಆಗ ಮಾತ್ರ ಆ ಸಂಖ್ಯೆಗೆ ಬೆಲೆ ಹೆಚ್ಚು. ಅದೇ ನಾವು ದಿನನಿತ್ಯ ರಾತ್ರಿ ಮಲಗಬೇಕಾದ್ರೆ 11:11 ಒಂದು ಇಚ್ಛೆಯ ಪೂರೈಕೆಯ ಪ್ರಾರ್ಥನೆಯನ್ನು ಈ ಬ್ರಹ್ಮಾಂಡಕ್ಕೆ ಸಲ್ಲಿಸ್ತಾ ಹೋದಾಗ ಆ ಇಚ್ಛೆ ನಮಗೆ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಯಾಕಂದರೆ 11 11 ಅನ್ನೋ ಸಂಖ್ಯೆ ಬಹಳ ಅಂದರೆ ಬಹಳ ಅದ್ಭುತವಾದ ಒಂದು ದೇವದೂತ ಸಂಖ್ಯೆಯಾಗಿದೆ. ಈ ದೇವದೂತ ಸಂಖ್ಯೆಯ ಮೂಲಕ ನಾವು ನಮ್ಮ ಇಚ್ಛೆಯನ್ನು ಪ್ರಾರ್ಥನೆಯ ಮೂಲಕ ನಾವು ಈ ಬ್ರಹ್ಮಾಂಡಕ್ಕೆ ಕಳಿಸಿದಾಗ ಆ ಬ್ರಹ್ಮಾಂಡ ನಮ್ಮ ಪ್ರಾರ್ಥನೆಗೆ ಸ್ಪಂದಿಸಿ 11 ನಿಮಿಷಗಳ ಒಳಗೆ ನಮ್ಮ ಇಚ್ಛೆ ಈಡೇರಿಸುತ್ತೆ. ಇಲ್ಲ ಅಂದರೆ 11 ದಿನಗಳ ಒಳಗೆ ಆದರೂ ನಮ್ಮ ಇಚ್ಛೆ ಪರಿಪೂರ್ಣಗೊಳ್ಳುತ್ತೆ. ಇನ್ನೂ ಹೆಚ್ಚಿನ ಕ್ಲಿಷ್ಟಕರವಾದ ಇಚ್ಛೆ ಆಗಿದ್ದರೆ ಅದು 11 ತಿಂಗಳ ಒಳಗೆ ಈಡೇರುತ್ತೆ ಸ್ನೇಹಿತರೆ.
ನೀವು ಗುರುವಿನಲ್ಲಾಗಿರ್ಬೋದು, ಬ್ರಹ್ಮಾಂಡದಲ್ಲಾಗಿರ್ಬೋದು, ಎರಡೂ ಕೂಡ ಒಂದೇ ಶಕ್ತಿ. ಆ ಶಕ್ತಿಗೆ ನೀವು ಯಾವುದಾದ್ರೂ ಒಂದು ಮೆಸೇಜನ್ನು ರವಾನಿಸ್ತಾ ಇದ್ದೀರಿ ಅಂದಾಗ ಅಷ್ಟೇ ಪ್ರಾಮಾಣಿಕವಾದ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು, ನಿಷ್ಕಲ್ಮಶ ಭಾವದ ಭಕ್ತಿಯೊಂದಿಗೆ ನೀವು ಅದನ್ನು ಸಲ್ಲಿಸಬೇಕು. ಹಾಗೆ ನಿಮ್ಮಲ್ಲೂ ಕೂಡ ಅನೇಕ ರೀತಿಯ ಒಳ್ಳೆಯ ಕರ್ಮಗಳ ಮನೋಭಾವನೆ ಇರಬೇಕು. ನಿಸ್ಸಹಾಯಕರ ಸೇವೆ ಮಾಡಬೇಕು, ಧರ್ಮ ಮಾಡಬೇಕು. ಹಾಗೆ ಒಳ್ಳೊಳ್ಳೆಯ ಆಲೋಚನೆಗಳಿದ್ದಾಗ ಏನಾಗತ್ತೆ ಅಂದರೆ ಆ ಬ್ರಹ್ಮಾಂಡದ ಶಕ್ತಿಯ ಊರ್ಜೆಗಳು ಬೇಗನೆ ನಮಗೆ ಸ್ಪಂದಿಸುತ್ತೆ ಸ್ನೇಹಿತರೆ. ಯಾಕಂದ್ರೆ ಬ್ರಹ್ಮಾಂಡ ಕೆಟ್ಟದಕ್ಕೂ ಸ್ಪಂದಿಸುತ್ತೆ, ಒಳ್ಳೆಯದಕ್ಕೂ ಸ್ಪಂದಿಸುತ್ತೆ. ಬ್ರಹ್ಮಾಂಡಕ್ಕೆ ನಾವು ಯಾವ ರೀತಿ ಮೆಸೇಜ್ಗಳನ್ನು ಕೊಡ್ತೀವೋ ಅದೇ ರೀತಿ ಮೆಸೇಜ್ಗಳನ್ನು ಅದು ಸಂಗ್ರಹಣೆ ಮಾಡ್ಕೊಳ್ಳುತ್ತೆ, ಅದನ್ನೇ ನಮಗೆ ರಿಪೀಟ್ ಮಾಡುತ್ತೆ. ಹಾಗಾಗಿ ನಾವು ಒಳ್ಳೆಯದನ್ನೇ ಕೊಟ್ಟಾಗ ಒಳ್ಳೆಯದೇ ನಮಗೆ ರಿಪೀಟ್ ಆಗುತ್ತೆ. ಇದು ನಮ್ಮ ಕರ್ಮ ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಆಗುತ್ತೆ. ಕರ್ಮ ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಆದಾಗ ಅದಕ್ಕೆ ತಕ್ಕ ಫಲಗಳು ನಮಗೆ ಸಿಗೋದ್ರ ಜೊತೆಗೆ ನಮ್ಮ ಮುಂದಿನ ಜನ್ಮಕ್ಕೂ ಕೂಡ ನಾವು ಈ ಜನ್ಮದಲ್ಲಿ ಸಂಚಿತ ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಮಾಡಿಟ್ಟು ಹೋಗುವ ಸಂದರ್ಭ ಕೂಡ ಒದಗಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಾವು ದಿನನಿತ್ಯ ಬ್ರಹ್ಮಾಂಡಕ್ಕೆ ಒಂದು ಪ್ರಾರ್ಥನೆ ಸಲ್ಲಿಸುವ ಸಮಯ ಕೂಡ ಅಷ್ಟೇ ಒಳ್ಳೆಯ ಸಮಯ ಆಗಿರಬೇಕು. ಸಂಖ್ಯೆ ಕೂಡ ಅಷ್ಟೇ ಅದ್ಭುತವಾದ ದೇವದೂತ ಸಂಖ್ಯೆ ಆಗಿರಬೇಕು. ಹಾಗೆ ನಾವು ಏನನ್ನ ರವಾನಿಸ್ತಾ ಇದ್ದೀವಿ ಈ ಬ್ರಹ್ಮಾಂಡಕ್ಕೆ ಅನ್ನುವ ಮೆಸೇಜಿನ ಬಗ್ಗೆ ನಮಗೆ ಗಮನವಿರಬೇಕು. ಇದು ಸಾಧ್ಯನಾ ಅಂತೇಳಿ ಪ್ರಶ್ನೆ ಮಾಡಬೇಡ್ರಿ. ನಂಬಿಕೆ ಇಟ್ಟು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ, ಮನಸ್ಸಿನ ಶುದ್ಧತೆಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ರಿ. ಎಷ್ಟೆಷ್ಟೋ ತರಹ ಪ್ರಯತ್ನ ಮಾಡಿ ಸೋತಿರ್ತೀವಿ. ನಮ್ಮ ಹಣೆಯ ಬರಕ್ಕೆ ಹೊಣೆ ಯಾರು ಅಂತೇಳಿ ಕೆಲವೊಮ್ಮೆ ಒಪ್ಕೊಂಡ್ಬಿಟ್ಟಿರ್ತೀವಿ. ಹಾಗೆ ಹಣೆಯ ಬರಹವನ್ನು ಪದೇ ಪದೇ ನಿಂದಿಸ್ತಾ ಇರ್ತೀವಿ. ಈ ರೀತಿಯ ತಪ್ಪುಗಳನ್ನು ಮಾಡೋದ್ರ ಬದಲು ನಮ್ಮಲ್ಲಿ ಎಲ್ಲ ಶಕ್ತಿ ಇದೆ, ನಾವು ಕೂಡ ಇಲ್ಲಿ ಏನನ್ನಾದರೂ ಪಡ್ಕೊಳ್ಬಹುದು, ಸಾಧನೆ ಮಾಡಬಹುದು, ಹಾಗೆ ಒಳ್ಳೆ ರೀತಿಯಲ್ಲಿ ನಾವು ಸಾಗ್ಬೋದು, ಕರ್ಮವನ್ನು ವೃದ್ಧಿಸ್ಕೊಳ್ಬೋದು, ಪುಣ್ಯವನ್ನು ಗಳಿಸ್ಬೋದು, ನಮ್ಮ ಹಣೆ ಬರವನ್ನು ಬದಲಾಯಿಸ್ಕೊಳ್ಬಹುದು ಅನ್ನೋ ನಿಟ್ಟಿನಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಅದೇ ರೀತಿ ಫಲಗಳು ನಮಗೆ ಸಿಗ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ಬ್ರಹ್ಮಾಂಡ ಸ್ವರೂಪನಾದ ಆ ಗುರುವಿಗೆ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ನೋಡ್ರಿ. ನಿತ್ಯ ನೀವು ಇದಕ್ಕಾಗಿ ಏನೂ ಖರ್ಚು ಮಾಡಬೇಕಾಗಿಲ್ಲ. ಶುದ್ಧವಾದ ಭಕ್ತಿ ಭಾವದೊಂದಿಗೆ ನಿಮ್ಮ ಇಚ್ಛೆಗಳ ಒಂದು ಪೂರೈಕೆಯ ಒಂದು ಮೆಸೇಜನ್ನು ಈ ಬ್ರಹ್ಮಾಂಡಕ್ಕೆ ರವಾನಿಸಿ ಮಲ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ.
ಸ್ನೇಹಿತರೆ, ನನಗೊಮ್ಮೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನಿರ್ಣಯ ತಗೊಳ್ಳೋದು ಕಷ್ಟ ಅಂತ ಅನ್ನಿಸ್ದಾಗ ಈ ರೀತಿ ಸಂಖ್ಯೆಗಳನ್ನು ಬರೆದು ನಾನು ಬಾಬಾರವರ ಪಾದಗಳಲ್ಲಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಅದರಿಂದ ಒಂದು ಸಂಖ್ಯೆಯನ್ನು ತಗೊಂಡು ನನ್ನ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತೀನಿ. ಹಾಗಾಗಿ ಅದೇ ರೀತಿ ನಾನು ಶ್ರದ್ಧಾಪೂರ್ವಕವಾಗಿ ವಿಶ್ವಾಸವಿಟ್ಟು ಆ ಸಂಖ್ಯೆಯ ಮೇಲೆ ಗಮನವನ್ನು ಹರಿಸಿ ನನ್ನ ಇಚ್ಛೆಯ ಪೂರೈಕೆಗಾಗಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಇದರಿಂದ ನನಗೆ ಅನೇಕ ರೀತಿಯಲ್ಲಿ ಸಹಾಯವಾಗಿದೆ. ಆ ಇಚ್ಛೆಗಳು ಕೂಡ ಈಡೇರಿದವೆ ಸ್ನೇಹಿತರೆ. ಹಾಗಾಗಿ ಈ ದಿನ ಕೂಡ ನಾನು ಬೆಳಗ್ಗೆ ಪೂಜೆ ಮಾಡಿ ನನ್ನದೊಂದು ಸಮಸ್ಯೆಗೆ ಪರಿಹಾರಾರ್ಥವಾಗಿ ನಾನು ಬಾಬಾನಲ್ಲಿ ಒಂದು ಪ್ರಶ್ನೆಯನ್ನು ಇಟ್ಟಿದ್ದೆ. ಅದರ ಪ್ರಕಾರ ನಾನು ಒಂದು ಸಂಖ್ಯೆಯನ್ನು ಆರಿಸ್ಕೊಂಡು ನನ್ನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಿದ್ದೀನಿ. ಬಾಬಾರವರ ಪಾದಗಳಲ್ಲಿ ಇನ್ನೂ ಎಷ್ಟೊಂದು ಚೀಟಿಗಳನ್ನು ಇಟ್ಟಿದ್ನಲ್ಲ, ಅದರಲ್ಲಿ 2 ಸಂಖ್ಯೆಗಳನ್ನು ಇವತ್ತು ತೆಗೆದು ಅದೇ ಇವತ್ತಿನ ಸಂದೇಶವಾಗಿ ಎಲ್ಲರಿಗೂ ಹೇಳೋಣ. ಅದರಲ್ಲಿ ಯಾರಿಗೆಲ್ಲ ಏನೆಲ್ಲ ಉಪಯೋಗ ಆಗುತ್ತೋ, ಅದರಲ್ಲಿ ಯಾವ ರೀತಿ ಅವರು ಅರ್ಥ ಮಾಡಿಕೊಂಡು ಅದರಿಂದ ಅವರು ಭಗವಂತನ ಕೃಪೆಗೆ ಪಾತ್ರರಾಗ್ತಾರೋ ಅವರಿಗೆ ಸಂಬಂಧಿಸಿದ ವಿಚಾರಗಳು ಆ ಸಂಖ್ಯೆಯಲ್ಲಿದ್ದಾವ, ಅವರ ಗುಣ ಸ್ವಭಾವಗಳು ಆ ಸಂಖ್ಯೆಯಲ್ಲಿದ್ದಾವ, ಅವರಿಗೆ ಅವ್ರು ಏನು ಮಾಡ್ಕೊಳ್ಬೇಕು, ಅವರು ಅವ್ರ ಬಗ್ಗೆ ಯಾವ ನಿರ್ಧಾರಗಳನ್ನು ತಗೊಳ್ಬೇಕು, ಯಾವ ರೀತಿ ಅವರಿಗೆ ಮುಂದುವರಿಬೇಕು ಅಂತೇಳಿ ಸ್ವಲ್ಪ ಸಹಾಯ ಆಗತ್ತೆ ಅಂತೇಳಿ
ಎಲ್ಲರ ಪರವಾಗಿ 2 ಚೀಟಿಗಳನ್ನು ತೆಗೆದಿದ್ದೆ.
ಅದರಲ್ಲಿ ಈ 2 ನಂಬರ್ಗಳು ಬಂದಿತ್ತು ಸ್ನೇಹಿತರೆ. ಅದಕ್ಕೆ ಪೂರಕವಾಗಿ ಸಂದೇಶ ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರೆಲ್ಲ 11 11 ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರು 11 ಬಾರಿ ಬಾಬಾರವರ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ರಿ ಸ್ನೇಹಿತರೆ. ಹಾಗೆ ನೀವು 11 ಗುರುವಾರ 11 ರೂಪಾಯಿಗಳಂತೆ ಯಾರಿಗಾದರೂ ದಾನವನ್ನು ಮಾಡ್ರಿ ನಿಸ್ಸಹಾಯಕರಿಗೆ. ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಇವತ್ತಿನ ರಾತ್ರಿ ನೀವು ಮಲಗಬೇಕಾದ್ರೆ 11:11 ಸರಿಯಾಗಿ ನಿಮ್ಮ ಇಚ್ಛೆಯ ಒಂದು ಪ್ರಾರ್ಥನೆಯನ್ನು ಬಾಬಾರವರಿಗೆ ಸಲ್ಲಿಸಿ ಈ ಬ್ರಹ್ಮಾಂಡಕ್ಕೆ ರವಾನಿಸಿ ಮಲಗ್ರಿ. ಖಂಡಿತ 11 ದಿನದೊಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ. ನನಗೆ ಯಾವ ರೀತಿಯೆಲ್ಲ ಸಹಾಯ ಈ ಸಂಖ್ಯೆಗಳು ಮಾಡ್ತಾ ಇದ್ದಾವೋ ಅದು ನಿಮಗೂ ಕೂಡ ಸಹಾಯ ಆಗಲಿ ಅಂತೇಳಿ ನನ್ನ ಕೈಲಾದ ಮಟ್ಟಿಗೆ ನಾನು ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇದರಲ್ಲಿ ವಿಶ್ವಾಸವಿದ್ದರೆ ಮಾಡಿರಿ, ನಂಬಿಕೆ ಇಲ್ಲದವರು ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದರೆ ಅದು ಆಗೋದು ಇಲ್ಲ. ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಆಗೇ ಆಗತ್ತೆ, ಈ ಬ್ರಹ್ಮಾಂಡ ನನಗೆ ಸ್ಪಂದಿಸುತ್ತೆ, ಆ ಗುರುವು ನನಗೆ ಕೊಟ್ಟೇ ಕೊಡ್ತಾರೆ ಅಂತೇಳಿ ನಿಮಗೆ ಅನಿಸಿದಾಗ ಮಾತ್ರ ನಿಮಗೆ ಅದಕ್ಕೆ ಫಲ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.